ಭಟ್ಕಳ ತಾಲೂಕಿನ ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ತಲಂದ್ ಮರಂಬಳ್ಳಿ ಸರ್ಕಾರಿ ಹಾಡಿ ಭೂಮಿಯಲ್ಲಿ ಅಕ್ರಮವಾಗಿ ಆರಂಭಿಸಲಾದ ಕಲ್ಲು ಗಣಿಗಾರಿಕೆ ಪ್ರದೇಶದ ಮೇಲೆ ದಾಳಿ ನಡೆಸಿದ ಜಿಲ್ಲಾ ಗಣಿ ಹಾಗೂ ಭೂವಿಜ್ಞಾನ ಅಧಿಕಾರಿಗಳು ಕಲ್ಲು ಕಡಿಯುವ ಯಂತ್ರವನ್ನು ಜಪ್ತುಪಡಿಸಿಕೊಂಡಿರುವ ಘಟನೆ ಮಂಗಳವಾರ ನಡೆದಿದೆ. ಕಳೆದ ಕೆಲವು ದಿನಗಳಿಂದ ಸ್ಥಳೀಯರು ಕೆಂಪು ಕಲ್ಲು ಗಣಿಗಾರಿಕೆಯ ವಿರುದ್ಧ ಅಧಿಕಾರಿಗಳಿಗೆ ದೂರು ಸಲ್ಲಿಸುತ್ತಲೇ ಬಂದಿದ್ದು, ಕೊನೆಗೂ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಿದ್ದಾರೆ. ಸೋಮವಾರ ಬೆಳಿಗ್ಗೆ ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಉಪನಿರ್ದೇಶಕ ಜಯರಾಮ್ ನೇತೃತ್ವದಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು. ನಂತರ ಕಲ್ಲು ಕಡಿಯಲು ಬಳಸುತ್ತಿದ್ದ 2 ಟಿಲ್ಲರ್, 1 ಡೀಸೆಲ್ ಇಂಜಿನ್, 4 ಗುದ್ದಲಿಗಳನ್ನು ಜಪ್ತುಪಡಿಸಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಆರೋಪಿಗಳು ಸ್ಥಳದಲ್ಲಿ ಇರಲಿಲ್ಲ ಎಂದು ತಿಳಿದುಬಂದಿದೆ. ಕಂದಾಯ ನಿರೀಕ್ಷಕ ಶಂಭು, ಗ್ರಾಮ ಲೆಕ್ಕಾಧಿಕಾರಿ ಚಾಂದ್ ಭಾಷಾ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಅಧಿಕಾರಿಗಳ ಆಗಮನದ ಮಾಹಿತಿ ಪಡೆದ ಗ್ರಾಮಸ್ಥರು ಗಣಿಗಾರಿಕೆ ಸ್ಥಳಕ್ಕೆ ತೆರಳಿ ಗಣಿಗಾರಿಕೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೆಂಪು ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದ ಸರ್ಕಾರಿ ಹಾಡಿ ಸುತ್ತಮುತ್ತಲಿನ ಭೂಮಿಯು ಜನವಸತಿ ಪ್ರದೇಶವಾಗಿದ್ದು, ಹೆಚ್ಚಿನ ಎಲ್ಲರೂ ರೈತರಾಗಿದ್ದೇವೆ. ಸರ್ಕಾರಿ ಹಾಡಿಯು ರೈತರ ಜಮೀನಿಗೆ ಹೊಂದಿಕೊಂಡಿದ್ದು, ದರಕು, ಹುಲ್ಲು ಮತ್ತಿತರ ಕೃಷಿ ಕೆಲಸಕ್ಕಾಗಿ ಸರ್ಕಾರಿ ಹಾಡಿಯನ್ನೇ ಅವಲಂಬಿಸಿಕೊಂಡು ಬದುಕು ಸಾಗಿಸುತ್ತಿದ್ದೇವೆ. ಇತ್ತೀಚಿನ ವರ್ಷಗಳಲ್ಲಿ ನಮ್ಮನ್ನು ಬೆದರಿಸಿ ಸರ್ಕಾರಿ ಭೂಮಿಯಲ್ಲಿ ಅಕ್ರಮ ಚಟುವಟಿಕೆ ನಡೆಸಲು ಯತ್ನಿಸಲಾಗುತ್ತಿದೆ. ಇದಕ್ಕೆ ಸ್ಥಳೀಯ ಅಧಿಕಾರಿಗಳು ಸಾಥ್ ನೀಡುತ್ತಿದ್ದಾರೆ. ಯಾರೂ ನಮ್ಮ ಕೂಗನ್ನು ಆಲಿಸುತ್ತಿಲ್ಲ. ಇಲ್ಲಿ ಗಣಿಗಾರಿಕೆಗೆ ಅವಕಾಶ ನೀಡಲೇಬಾರದು ಎಂದು ಆಗ್ರಹಿಸಿದರು.
ಈಗ ಇವರು ಏನು ಮನಿ ಮಾಡ್ತಾರೆ, ಎಲ್ಲ ತಮ್ಮದೇ ಅಂತ ಅವರು ಎಲ್ರು. ಇದೆಲ್ಲ ನಮಗೂ ಬಂತು.
ಇದು ನಮ್ಮದೇ ಅಂತ ಹೇಳಿ ನಾವು ಮಾಡ್ಕೊಂಡವ್ರಿ.
ಐದು ನಮ್ಮ ನಾಲ್ಕು ಐದು ಮನಿದು.
ನಮ್ಮ ಗೆದ್ದಿ ತಕ್ಕನಾಗ ನಮ್ಗ್ ಹಾಡಿ ಬೇಡ ಅಂತ ಹೇಳುದೇ ಮಾತು.
ನಮ್ಮ ಮಾನವರು ಅಜ್ನವರು ಮಾಡುದು, ಈ ಮರ ಎಲ್ಲ ಬೆಳೆಸುದು.
ನಮ್ ಇದು ಕ್ವಾರಿ ಒಂದು ವಾರ ಆಯ್ತು.
ಒಂದು ವಾರ ಆಯ್ತು. ಒಂದು ವಾರದಿಂದ ನಿಲ್ಲಿಸ್ತಾನೆ ಕೇಳಿಲ್ಲ ಸರ್.
ನಾವು ಹೇಳಿದ್ರು ಇದು ಬಂದಿತ್ತು ಮರದಿ
ನಾವು ಓಡಿ ಕಲ್ಲೆಲ್ಲ ಹಾಕ್ರು, ಕಲ್ಲೆಲ್ಲ ತಕ ಬಂದ.
ಯಾರು ಮಾಡೋದೇ ಬೇಡ.